ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್ ನಮಸ್ಕಾರ.
ಸರ್ ಹೇಳಿ.
ಒಂದು ಪಿಕಪ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
1.7 ಇರ್ಬೇಕದು.
1.7 ಗಾಡಿ ಏನಿತ್ತು?
2021 ಮಾಡಲ್, 1.7 ಅದು.
21 ಮಾಡಲು.
ಹೌದು, ಸೆಕೆಂಡ್ ಓನರು.
ಡಾಕ್ಯುಮೆಂಟ್?
ಇನ್ಶೂರೆನ್ಸ್ ಕಟ್ಕೊಡ್ತಾರೆ. ಪಾರ್ಟಿ ಹತ್ರ ಇದೆ ಗಾಡಿ ಅದು.
ಪಾರ್ಟಿ ಹತ್ರ ಐತೆ.
ಲೋನ್ ಆಪ್ಷನ್ ಬೇಕಾದ್ರೆ ನೋಡೋಣ, ಕೊಡ್ಸೋಣ.
ಇವಾಗೇನು ಲೋನ್ ಇಲ್ವಾ ಗಾಡಿ ಮೇಲೆ?
ಈಗ ಲೋನ್ ಇಲ್ಲ, HP cancellation letter ಇದೆ. ಲೋನ್ ಕ್ಲಿಯರ್ ಮಾಡಿದ್ದಾರೆ.
1.7 ಎಕ್ಸ್ಟ್ರಾ ಲಾಂಗ್ ಇದು?
1.7 extra long.
Tyre condition?
Tyre ಹಿಂದೆ ಎರಡು ಹೊಸ ಇದೆ, ಮುಂದೆ ಒಂದು 60% ಇದೆ ಸರ್ ಟೈರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ?
ಚೆನ್ನಾಗಿದೆ, ಚೆನ್ನಾಗಿದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಇಲ್ಲ ಅದರಲ್ಲಿ, ಒಳಗಡೆ ಎಲ್ಲ ನೀಟಾಗಿದೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಸಿಸ್ಟಮ್ ಒಂದು ಇರಬೇಕು.
ಸಿಸ್ಟಮ್ ಒಂದು ಐತೆ.
ಫಿಟ್ ಮಾಡ್ಸಿದಾರೆ ಇಲ್ಲ ಗೊತ್ತಿಲ್ಲ ಸರ್ ಅವರು.
ಹ್ಮ್ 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 ಎಲ್ಲೈತ್ರ ಲೊಕೇಶನ್ ಗಾಡಿ ಇದು?
ಇದು ಶಿವಮೊಗ್ಗ. ಶಿವಮೊಗ್ಗದಲ್ಲಿ ಕಸ್ಟಮರ್ ಮನೆ ಬಂದ್ಬಿಟ್ಟು ಸೂಳೆಬೈಲ್ ಸರ್ಕಲ್.
ಸೂಳೆಬೆಲೆ ಸರ್ಕಲ್ ಹತ್ರನಾ?
ಹಾ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅವರು 7.70 ಹೇಳ್ತಿದ್ದಾರೆ.
7.
ನೆಗೋಷಿಯಬಲ್ ಮಾಡ್ತಾರ.
ಬಂದ್ರೆ ನೆಗೋಷಿಯಬಲ್.
ಹೌದು.
ಲೋನು ಎಷ್ಟಾಗ್ತಾನೆ ಇದು ಗಾಡಿ?
ಲೋನ್ ಒಂದು 6.5 ಆಗುತ್ತೆ.
ಒಂದು 60 ಲೋನ್ ಆಗ್ತದೆ.
ಒಂದು 7.5ವರೆಗೆ ಕೊಡ್ಬೋದು ಅವರು. ನೋಡೋಣ, ಒಳಗಡೆನು 7.5 ಒಳಗಡೆ ಟ್ರೈ ಮಾಡ್ಬೋದು.
ಟ್ರೈ ಮಾಡ್ತೀರಾ? 7.5 ಒಳಗೆ ಕೊಡ್ಸಕ್ಕೆ ಟ್ರೈ ಮಾಡ್ತೀರಾ. ಮತ್ತೆ ಲೋನ್ ಆಪ್ಷನ್ ಇದೆಯಲ್ಲ ಗಾಡಿ?
ಹೌದೌದು, ಲೋನ್ ಮಾಡ್ಸೋಣ.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ಸಿ ಅಣ್ಣ.
Okay sir, okay, ಹಾಂ.
Thank you.
Thank you, ಹಾಂ, thank you.